ಸ್ನೇಹಿತರೆ, ಈಗ ವಿಶೇಷವಾಗಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಕಲಶ ಆಹ್ವಾನ, ಕಲಶವನ್ನು ಇಡುವುದಾಗಲಿ, ಪೂಜಾ ಸಮಯ, ಆ ದಿನದ ವಿಶೇಷತೆ ಏನು, ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು. ಎರಡನೇ ಶುಕ್ರವಾರ ಬಹಳಷ್ಟು ಶುಭ ಯೋಗಗಳವ. ಪೂರ್ಣವಾಗಿ ಆ ದಿನದ ಏನೇನು ವಿಶೇಷತೆ ಅದನ್ನು ತಿಳಿಸ್ಕೊಡ್ತೀನಂತ. ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಈಗಾಗಲೇ ನಾನು ತಿಳಿಸ್ಕೊಟ್ಟೇನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ವಿಶೇಷತೆ ಇರಬೇಕು, ಶಾಸ್ತ್ರ ಏನು ಹೇಳ್ತದ ಅಂಥೇಳಿ. ಯಾರೋ ಹೇಳಿದ್ರಂತ 8ನೇ ತಾರೀಕು ಮಾಡೋದ್ರಿಂದ ಭಾಳ ಕಷ್ಟ ಬರ್ತದ, ಹಂಗಾಗ್ತದ ಹಿಂಗಾಗ್ತದ ಅಂಥೇಳಿ ಸುಮ್ಮನೆ ಯಾರೋ ಏನೋ ಹೇಳಿದರು ಅಂತ ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡ್ರಿ. ಶಾಸ್ತ್ರದಲ್ಲಿ ಏನು ಬಂದದೋ ಅದೇ ರೀತಿಯಾಗಿ ನಾವು ಹಬ್ಬಗಳನ್ನು ಆಚರಣೆ ಮಾಡಿದರೆ ಮಾತ್ರ ಫಲಗಳು ನಮಗೆ ಸಿಗ್ತದ. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಹುಣ್ಣಿಮೆಗೆ ಹತ್ತಿರವಿರುವಂಥ ಶುಕ್ರವಾರ ದಿವಸ ನಾನು ವರಮಹಾಲಕ್ಷ್ಮಿ ರೂಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತೀನಿ ಅಂಥೇಳಿ. ಅದಕ್ಕಾಗಿ ಇದು ಬಹಳ ಅಂತರ ಆಗ್ತದ. ಶುಕ್ರವಾರ 9 ದಿವಸದ ಅಂತರ ಆಗ್ತದ. ಈ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಆಚರಣೆ ಮಾಡಲಿಕ್ಕೆ ಬರುವುದಿಲ್ಲ, ಸ್ಪಷ್ಟವಾಗಿ ಹೇಳೀನಿ. ಯಾರೋ ಹೇಳಿದರು 8ನೇ ತಾರೀಕಿನ ದಿವಸ ಮಾಡಿದರೆ 8 ಸಂಖ್ಯೆ ಒಳ್ಳೆಯದಲ್ಲ ಅಂಥೇಳಿ. ಈ ರೀತಿ ಹುಚ್ಚು ಮಾತುಗಳನ್ನು ಕೇಳಲಿಕ್ಕೆ ಹೋಗ್ಬೇಡ್ರಿ. ನಮಗೆ ಸಂಖ್ಯೆ ಸಂಬಂಧವಿಲ್ಲ, ನಮಗೆ ಪೂರ್ಣ ಸಂಬಂಧ ಇರೋದು ವರಮಹಾಲಕ್ಷ್ಮಿ ಹಬ್ಬ ಹುಣ್ಣಿಮೆಗೆ ಅತ್ಯಂತ ಸನಿಹ ಆಗಿರಬೇಕು. ಪೂರ್ಣ ಚಂದ್ರಮನ ಒಂದು ಛಾಯೆ ಭೂಮಿಗೆ ಬೀಳ್ತಿರಬೇಕು. ಅದಕ್ಕಾಗಿ ಅಂತಹ ಒಂದು ಶುಕ್ರವಾರವನ್ನು ನಾವು ವರಮಹಾಲಕ್ಷ್ಮಿ ಅಂಥೇಳಿ ಆಚರಣೆ ಮಾಡ್ತೀವಿ. ಎರಡನೇ ಶುಕ್ರವಾರ ಸ್ಪಷ್ಟವಾಗಿ ಹೇಳಲಿಕತ್ತೀನಿ, ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಇಲ್ಲ. ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಎಲ್ಲ ಶುಭ ಯೋಗಗಳು ಈ ಸಲ ಕೂಡಿ ಬರಲಿಕತ್ತದ. ಎಷ್ಟೋ ವರ್ಷಗಳ ನಂತರ ನಮಗೆ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಅತ್ಯಂತ ಶುಭ ಯೋಗಗಳನ್ನು ತರಲಿಕತ್ತದ. ಈಗಾಗಲೇ ಸಮಯ ಕೂಡ ನಾನು ನಿಮ್ಗೆ ಹೇಳ್ಕೊಟ್ಟೇನಿ. ಅಷ್ಟೇ ಅಲ್ಲ, ಏನೇನು ಶುಭ ಯೋಗಗಳು ಕೂಡಿ ಬರ್ಲಿಕತ್ತಾವ ಕೂಡ ವಿಡಿಯೋ ಮಾಡಿ ಹೇಳೇನಿ. ಇನ್ನು ಎರಡನೇ ಶುಕ್ರವಾರ ಸುಮ್ಮನೆ ಒಂದನೇ ಶುಕ್ರವಾರ ನೀವು ಫೋಟೋ ಇಟ್ಟು ಕಲಶ ಇಟ್ಟು ಪೂಜೆ ಮಾಡಿರಿ. ಶನಿವಾರ ದಿವಸ ಸಾಯಂಕಾಲ ವಿಸರ್ಜನೆ ಮಾಡಿರಿ. ಈಗ ಮತ್ತೆ ನಾವು ಕಲಶ ಸ್ಥಾಪನೆ ಮಾಡಬೇಕು, ಪೂಜೆಯನ್ನು ಮಾಡಬೇಕು, ಸಂಕಲ್ಪ ಮಾಡಿಕೊಳ್ಬೇಕು. ಯಾವ ಸಮಯದಲ್ಲಿ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು, ಫೋಟೋ ಇಟ್ಟು ಪೂಜೆ ಮಾಡೋರು ಯಾವ ಸಮಯದಲ್ಲಿ ಮಾಡಬೇಕು, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಎರಡನೇ ಶುಕ್ರವಾರ ಆಗಸ್ಟ್ 1ನೇ ತಾರೀಕು. ಆ ದಿನ ವಿಶೇಷದ ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ವರ್ಷಾ ಋತೌ ಶ್ರಾವಣ ಮಾಸೇ ಶುಕ್ಲಪಕ್ಷೆ ಅಷ್ಟಮ್ಯಾತಿಥೌ ಭೃಗುವಾಸರೆ ಸ್ವಾತಿ ನಕ್ಷತ್ರೆ ಶುಭಯೋಗೆ ಭದ್ರಾಕರಣೆ ತುಲಾ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ, ಸೂರ್ಯ ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಆ ದಿನದ ವಿಶೇಷತೆ ಎರಡನೇ ಶುಕ್ರವಾರ ಅತ್ಯಂತ ಶುಭಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ಯೋಗವೇ ನಮಗೆ ಶುಭ ಅದ. ಅಷ್ಟೇ ಅಲ್ಲ, ಆ ದಿನ ನಮಗೆ ಸ್ವಾತಿ ನಕ್ಷತ್ರ ಪ್ರಾಪ್ತಿಯಾಗ್ಲಿಕತ್ತದ. ಪಂಚಾಂಗಕೃತರು ಎರಡನೇ ಶುಕ್ರವಾರ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಮಹಾಲಕ್ಷ್ಮಿ ಪೂಜೆಗೆ ವಿಶೇಷ ಸಮಯವನ್ನು ಕೊಡ್ತಾ ಹೋಗ್ತೀನಿ. ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಶುಕ್ರವಾರ ದಿವಸ ನಮಗೆ ಅಷ್ಟಮಿ ತಿಥಿ ಈ ಸಲ ವೃದ್ಧಿ ಆಗ್ಯದ. ಅಷ್ಟಮಿ ತಿಥಿ ಆ ದಿನ ಪೂರ್ಣ ಇರೋದ್ರಿಂದ ಅಷ್ಟಮಿ ತಿಥಿ ಶುಕ್ರವಾರ ಪ್ರಾಪ್ತಿಯಾಗ್ಯದ. ಆ ದಿನ ನಮಗೆ ಸ್ವಾತಿ ನಕ್ಷತ್ರ ಕೂಡ ಇಡೀ ದಿವಸ ಬೆಳಗ್ಗೆ ಸೂರ್ಯೋದಯದಿಂದ ಹಿಡಿದು ರಾತ್ರಿ ಅಂದರೆ ಬೆಳಗಾ ಮುಂಜಾನೆ 3:40 ನಮಗೆ ಸ್ವಾತಿ ನಕ್ಷತ್ರ ಅದ. ಸ್ವಾತಿ ನಕ್ಷತ್ರ ಅತ್ಯಂತ ಶುಭ ಅಂತಲೂ ಕೂಡ ಹೇಳ್ತೇವೆ. ಆ ದಿನ ಏನಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅನ್ನೋರು ಮಾಡ್ಬೋದು. ಬಹಳ ಶುಭ ಯೋಗಗಳು ಪ್ರಾಪ್ತಿಯಾಗ್ಲಿರ್ತದ. ಭೂಮಿ ಪೂಜೆ ಮಾಡಬೇಕು ಅಂತ ಇದ್ದವರು, ವಾಹನ ಖರೀದಿಯನ್ನು ಮಾಡಬೇಕು ಅಂತ ಇದ್ದವರು, ವಾಹನ ಬುಕ್ ಮಾಡಬೇಕು ಅಂತ ಇದ್ದವರು ಈ ಶುಕ್ರವಾರ ದಿವಸ ಮಾಡಿದರೆ ಬಹಳಷ್ಟು ಶುಭ ಅಂತಲೇ ಹೇಳ್ತೇವೆ. ಏನಾದರೂ ಶುಭ ಕಾರ್ಯವನ್ನು ಮಾಡಬೇಕು ಅಂತಿದ್ರೆ ಈ ಶುಕ್ರವಾರ ಮಾಡ್ಬೋದು. ಯೋಗ ಶುಭ ಆದ, ತಿಥಿ ಶುದ್ಧಿಯದ, ಜೊತೆಗೆ ನಮಗೆ ನಕ್ಷತ್ರ ಕೂಡ ಒಳ್ಳೆಯದದ. ಇನ್ನು ದುರ್ಗಾ ಪೂಜೆಗೆ ಬಹಳಷ್ಟು ಪ್ರಶಸ್ತ ಅಂತ ಹೇಳ್ತೇವೆ. ಅದರಲ್ಲೂ ಈ ಸಲ ಶುಕ್ರವಾರ ದುರ್ಗಾ ಅಷ್ಟಮಿ ಅಂತಲೇ ಅಷ್ಟಮಿ ತಿಥಿ. ಅಷ್ಟಮಿ ತಿಥಿಗೆ ದುರ್ಗೆ ಪ್ರತಿಪಾದ್ಯ ದೇವತೆ ಅಂಥೇಳಿ ಈ ಅಷ್ಟಮಿ ತಿಥಿ ದಿವಸ ಅಂದರೆ ದುರ್ಗಾ ನಮಸ್ಕಾರ, ದುರ್ಗಾ ದೀಪಾರಾಧನೆ, ಲಕ್ಷ್ಮೀ ಆರಾಧನೆ ಬಹಳಷ್ಟು ವಿಶೇಷತೆ ಅಂಥೇಳಿ. ಇನ್ನು ಆ ದಿನ ಶುಭಯೋಗ ಜೊತೆಗೆ ಶುಕ್ಲಯೋಗ ಪ್ರಾಪ್ತಿಯಾಗ್ತದೆ. ಇನ್ನು ಆ ದಿನ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ನಮಗೆ ಬಹಳಷ್ಟು ಶುಭ ಯೋಗಗಳನ್ನ ತರ್ತಾ ಇದೆ. ಬ್ರಾಹ್ಮಿ ಮುಹೂರ್ತದ ಸಮಯವನ್ನು ಹೇಳ್ತೀನಿ. 4:28 5:20 ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿರ್ತದ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ಎರಡನೇ ಮುಹೂರ್ತ 7:20 9:22, ಇದು ನಮಗೆ ಅತ್ಯಂತ ಶುಭ ಮುಹೂರ್ತ ಅಂತಲೇ ಹೇಳ್ತೀನಿ. ಯಾಕಂದರೆ ಸಿಂಹ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಲಗ್ನದಲ್ಲಿ ಪೂಜೆ ಬಹಳಷ್ಟು ಶ್ರೇಷ್ಠತೆಯನ್ನು ಪಡೆದದ. ಎರಡನೇ ಶುಕ್ರವಾರ ಸಿಂಹ ಲಗ್ನದಲ್ಲಿ ಏನಾದರೂ ಖರೀದಿ ಮಾಡಬೇಕು ಅಂತಿದ್ರೆ ಕೂಡ ನೀವು ಖರೀದಿಯನ್ನು ಮಾಡ್ಬೋದು. ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಇಷ್ಟು ಬೆಳಗ್ಗೆ ನಿಮಗೆ ಆಗೋದಿಲ್ಲ. ಕೆಲವರು ಆಫೀಸ್ಗೆ ಹೋಗಿ ರಾತ್ರಿ ಎಲ್ಲ ಆಫೀಸ್ ಹೋಗಿ ಬಂದವರಿದ್ದರೆ, ಬೆಳಗ್ಗೆ ಲೇಟಾಗಿ ಹೇಳ್ತೀವಿ ಅನ್ನೋರಿದ್ದರೆ ಇನ್ನೂ ಮುಹೂರ್ತಗಳನ್ನ ಕೊಡ್ತಾ ಹೋಗ್ತೀನಿ. ಸಾಯಂಕಾಲವರೆಗೂ ನಮಗೆ ಮುಹೂರ್ತಗಳು ಪ್ರಾಪ್ತಿಯಾಗ್ಲಿಕತ್ತವ.
ಮೂರನೇ ಮುಹೂರ್ತ 11:15 ಮಧ್ಯಾಹ್ನ 1:22 ಕೂಡ ನಮಗೆ ಇದು ಕೂಡ ನಮಗೆ ಶುಭ ಮುಹೂರ್ತ ಅದ. ಈ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಒಂದು ನೆನ್ಪಿಟ್ಕೊಳ್ರಿ, ನಾವು ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಆರಂಭ ಮಾಡಿಬಿಟ್ಟಿರ್ತೇವೆ. ಮಧ್ಯದಲ್ಲಿ ಯಾವುದೇ ಕಾಲ ಅಂದರೆ ರಾಹುಕಾಲ, ಗುಳಿ ಕಾಲ ಏನೇ ಬರಲಿ ಅದು ನಮಗೆ ಸಂಬಂಧ ಬರುವುದಿಲ್ಲ. ನಾವು ಆರಂಭದಲ್ಲಿ ಶುಭ ಮುಹೂರ್ತ ಇದ್ದಾಗ ಎಲ್ಲವೂ ನಮಗೆ ಶುಭವನ್ನೇ ತಂದುಕೊಡ್ತದೆ. ಅದಕ್ಕಾಗಿ ಮೂರನೇ ಮುಹೂರ್ತ 11:15 1:22 ಇದು ತುಲಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಲಗ್ನದ ಅಧಿಪತಿ ಶುಕ್ರ ಅಂತ ಹೇಳ್ತೇವೆ. ಶುಕ್ರ ಅಧಿಪತ್ಯದ ಈ ಮುಹೂರ್ತ ಬಹಳಷ್ಟು ಒಳ್ಳೆಯದು. ಯಾಕೆ ಅಂತಂದರೆ ಶುಕ್ರನ ಆರಾಧ್ಯ ದೈವ ಲಕ್ಷ್ಮೀ ದೇವಿ ಅಂತ ಹೇಳ್ತೇವೆ. ಈ ಸಮಯ ಕೂಡ ನಮಗೆ ಅತ್ಯಂತ ಶುಭವನ್ನು ತಂದುಕೊಡುವಂಥದ್ದು 11:15 1:22 ಇನ್ನು ಸಾಯಂಕಾಲದ ವಿಶೇಷ ಮುಹೂರ್ತವನ್ನು ಕೊಡ್ತೀನಿ. ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕಂದರೆ ಮೀನ ಲಗ್ನ ಪ್ರಾಪ್ತಿ ಆಗ್ತದೆ. ಸಾಯಂಕಾಲ ಸೂರ್ಯ ಅಸ್ತ ಆಗುವ ಸಮಯದಲ್ಲಿ ಕೂಡ ಲಕ್ಷ್ಮೀ ಪೂಜೆಗೆ ಬಹಳಷ್ಟು ಮಹತ್ವದ. ಅಂದರೆ ಬೆಳಗ್ಗೆಯಿಂದ ಹಾಲು ಹಣ್ಣು ತೆಗೆದುಕೊಂಡಿರಬೇಕು. ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ನಂತರ ರಾತ್ರಿ ಊಟವನ್ನು ಮಾಡ್ಬೋದು. ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 7:02 8:40 ಇದು ಬಹಳಷ್ಟು ಶುಭ. ಮೀನ ಲಗ್ನ ಪ್ರಾಪ್ತಿಯಾಗ್ಲಿಗತ್ತದ. ಮೀನ ಲಗ್ನಕ್ಕೆ ಗುರು ಅಧಿಪತಿ ಅಂತ ಹೇಳ್ತೇವೆ. ಗುರು ಅಧಿಪತ್ಯದ ಸಾಯಂ ಸಂಧ್ಯಾ ಸಮಯದಲ್ಲಿ ಅಂದರೆ ಸಾಯಂಕಾಲ ಸಂಧ್ಯಾದೇವಿ ಬರುವಂಥ ಸಮಯದಲ್ಲಿ ಆಕೆಗೆ ಲಕ್ಷ್ಮೀದೇವಿ ಅವತಾರ. ಅಂದರೆ ಸಾವಿತ್ರಿ, ಗಾಯತ್ರಿ, ಸಂಧ್ಯಾ ಅಂತ ಏನು ಹೇಳ್ತೀವಿ, ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಆಕೆ ಸಾಯಂ ಸಂಧ್ಯಾ ಅಂದರೆ ಸಾಯಂಕಾಲ ಮನೆಗೆ ಬರುವಂತಹ ಸಮಯದಲ್ಲಿ ಆಕೆಯನ್ನು ಬರ್ಮಾಡಿಕೊಂಡು ಪೂಜೆಯನ್ನು ಮಾಡೋದು. ಪೂರ್ವದಿಂದಲೂ ಶುಕ್ರವಾರ ದಿವಸ ಸಾಯಂಕಾಲ ದೀಪ ಹಚ್ಚೋ ಸಮಯದಲ್ಲಿ ನಾವು ಮನೆ ಬಾಗಿಲನ್ನು ಹಾಕಬಾರ್ದು. ಯಾಕಂದರೆ ಸಂಧ್ಯಾದೇವಿ ಮಹಾಲಕ್ಷ್ಮಿ ಸಂಧ್ಯಾದೇವಿ ರೂಪದಲ್ಲಿ ಬರ್ತಾಳೆ ಅಂಥೇಳಿ. ಅದಕ್ಕಾಗಿ ಸಾಯಂಕಾಲ ತುಳಸಿ ಮುಂದೆ ದೀಪವನ್ನು ಹಚ್ಚಿ ಸಂಧ್ಯಾದೇವಿ ನಮೋಸ್ತುತೆ ಅಂಥೇಳಿ ಆಕೆಯನ್ನು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಇದು ಮೂರನೇ ಮುಹೂರ್ತ. ಇದು ಮೀನ ಲಗ್ನದಲ್ಲಿ ಪ್ರಾಪ್ತಿಯಾಗ್ಲಿಕತ್ತದ. ಈ ರೀತಿ ಇನ್ನು ಖರೀದಿಯನ್ನು ಮಾಡೋರು ಸಹ ಈ ಸಾಯಂಕಾಲ ಮುಹೂರ್ತ ಆಗಿರ್ಬೋದು. ನಾನು ಕೊಟ್ಟಂಥ ಈ ಶುಭ ಮುಹೂರ್ತಗಳಲ್ಲಿ ನೀವು ಖರೀದಿಯನ್ನು ಕೂಡ ಮಾಡ್ಬೋದು. ಈ ಸ್ವಾತಿ ನಕ್ಷತ್ರದ ಈ ಶುಕ್ರವಾರ ದಿವಸ ಸ್ವಾತಿ ನಕ್ಷತ್ರ ಶುಭ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ದಿನ ನೀವು ಪಂಚಾಂಗಕರ್ತರು ಅತ್ಯಂತ ಶುಭ ಅಂತ ಹೇಳಾರ. ಅದಕ್ಕಾಗಿ ಈ ದಿವಸ ನೀವು ಬಂಗಾರ, ಬೆಳ್ಳಿ, ಏನೇ ಶುಭ ವಸ್ತ್ರಗಳನ್ನು, ವಸ್ತುಗಳನ್ನು, ದೀಪ, ದೇವರ ವಿಗ್ರಹಗಳನ್ನು, ಮುತ್ತುಗಳನ್ನು, ಯಾಕಂದರೆ ಚಂದ್ರ ಕೂಡ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ತುಲಾ ರಾಶಿ ಅಂದರೆ ಶುಕ್ರನ ಅಧಿಪತ್ಯ ಅಂತ ಹೇಳ್ತೀವಿ. ತುಲಾ ರಾಶಿಯಲ್ಲಿ ಸಂಚಾರ ಇದ್ದಾಗ ಅತ್ಯಂತ ಶುಭ ಫಲವನ್ನು ಕೊಡ್ತಾನೆ ಚಂದ್ರ ಅಂಥೇಳಿ. ಅದಕ್ಕಾಗಿ ನೀವು ಬೆಳ್ಳಿ ಬಂಗಾರವನ್ನು ಖರೀದಿ ಮಾಡ್ತಿದ್ರೆ ಅವು ಕೂಡ ನಿಮಗೆ ಶುಭವನ್ನು ತಂದುಕೊಡ್ತದೆ ಈ ನಾಳೆಯ ಶುಕ್ರವಾರ. ಇನ್ನು ಶುಕ್ರವಾರ ದಿವಸ ನೀವೇನಾದರೂ ಮಹತ್ವದ ಕಾರ್ಯಕ್ಕೆ ಎಲ್ಲಾದರೂ ಏನೋ ಒಂದು ವಿಶೇಷ ಮಹತ್ವದ ಕಾರ್ಯಕ್ಕೆ ಹೊರಗೆ ಹೋಗಬೇಕು ಅಂತಿದ್ದರೆ ಮಧ್ಯಾಹ್ನ 2:30 3:40ವರೆಗೆ ವಿಜಯ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಹಿಡಿದ ಕೆಲಸಗಳು ಯಶಸ್ಸನ್ನು ತಂದುಕೊಡ್ತದೆ. ಇನ್ನು ದಿಕ್ಷೂಲೆ ಬಹಳಷ್ಟು ಜನ ಕೇಳ್ತಿರ್ತೀರಿ. ದಿಕ್ಷೂಲೆ ಆ ದಿನ ನಮಗೆ ಪಶ್ಚಿಮ ದಿಕ್ಕಿಗೆ ದಿಕ್ಷೂಲೆ, ಅದೇ ಪಶ್ಚಿಮ ದಿಕ್ಕಿಗೆ ಯಾವುದೇ ಪ್ರಯಾಣವನ್ನು ಶುಭ ಕಾರ್ಯಗಳನ್ನು ಮಾಡೋದು ವ್ಯರ್ಥ ಅಂತ ಹೇಳ್ತೀನಿ. ಉತ್ತರ ದಿಕ್ಕು ಬಹಳಷ್ಟು ಶುಭ ಫಲವನ್ನು ತಂದುಕೊಡ್ತಾ ಇದೆ. ಶುಕ್ರವಾರ ದಿವಸ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜೆಯನ್ನು ಮಾಡಿರಿ. ನೀವು ಪೂಜೆ ಮಾಡಿರಿ, ದೀಪ ಹಚ್ಚಿರಿ, ಏನೇ ಒಂದು ಶುಭ ಕಾರ್ಯವನ್ನು ಮಾಡಿರಿ, ಉತ್ತರ ದಿಕ್ಕಿಗೆ ಮಾಡಿದರೆ ಆ ದಿನ ನಿಮಗೆ ಪೂರ್ಣ ಯಶಸ್ಸನ್ನು ತಂದುಕೊಡ್ತದೆ. ಇನ್ನು ಶುಕ್ಲ ಅಷ್ಟಮಿ ದಿವಸ ಅಂದರೆ ಬರುವ ಶುಕ್ರವಾರ ದಿವಸ ಪೃಥ್ವಿ ಮೇಲೆ ಅಗ್ನಿವಾಸ ಪೂರ್ಣ ಇರೋದ್ರಿಂದ ದೀಪಾರಾಧನೆಗೆ ಅತ್ಯಂತ ಶುಭ ಅಂತಲೇ ಹೇಳ್ತೀವಿ. ಆ ದಿನ ಹೋಮ ಹವನ ಕೂಡ ಬಹಳಷ್ಟು ಒಳ್ಳೆಯದು. ಇನ್ನು ಚಂದ್ರಬಲವನ್ನು ನೋಡುವಂಥ ಸಮಯ ತುಲಾರಾಶಿಯಲ್ಲಿ ಸಂಚಾರವನ್ನು ಮಾಡ್ತಿರ್ತಾನೆ ಆ ದಿನ ಚಂದ್ರ. ಹೀಗಾಗಿ ಮೇಷರಾಶಿ, ವೃಷಭ ರಾಶಿ, ಸಿಂಹರಾಶಿ, ತುಲಾರಾಶಿ, ಧನುರಾಶಿ, ಮಕರ ರಾಶಿಗೆ ಅತ್ಯಂತ ಶುಭವಾಗಿ ಚಂದ್ರಬಲ ಪ್ರಾಪ್ತಿಯಾಗಲಿರ್ತದ. ಈ ರಾಶಿಯವರು ಆ ದಿನ ಏನೇ ಶುಭ ಕಾರ್ಯವನ್ನು ಮಾಡೋದಿದ್ರೆ ಮಾಡಬಹುದು. ಇನ್ನು ಮೀನರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಇರೋದ್ರಿಂದ ಆ ದಿನ ಅಷ್ಟೊಂದು ಒಳ್ಳೆಯದಲ್ಲ ಮೀನರಾಶಿಗೆ ಅಂತ ಹೇಳಿ. ಮೀನರಾಶಿಗೆ ಪೂರ್ವಭಾದ್ರಪದ, ಉತ್ತರಭಾದ್ರಪದ ಮತ್ತು ರೇವತಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಅಷ್ಟೊಂದು ಶುಭ ಚಂದ್ರಬಲ ಇರುವುದಿಲ್ಲ. ಇನ್ನು ತಾರಾಬಲವನ್ನು ನೋಡುವಂಥ ಸಮಯ, ಚಂದ್ರಬಲ ಇಲ್ಲದೆ ಇದ್ದರೂ ತಾರಾಬಲ ಆದರೂ ಇರಬೇಕು ಅಂತ ಹೇಳ್ತೇವೆ. ಆ ದಿನ ಅಶ್ವಿನಿ, ಕೃತ್ತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರಪದ, ಉತ್ತರಾಭಾದ್ರಪದ ನಕ್ಷತ್ರಗಳಿಗೆ ತಾರಾಬಲ ಒಳ್ಳೆಯದ. ಈ ರೀತಿಯಾಗಿ ಆ ದಿನ ಬಹಳಷ್ಟು ವಿಶೇಷತೆ ಯೋಗಗಳದ. ಎರಡನೇ ಶುಕ್ರವಾರ, ಒಂದನೇ ಶುಕ್ರವಾರ ನೀವು ಪೂಜೆ ಮಾಡಿಲ್ಲದೇ ಇದ್ದರೂ ಎರಡನೇ ಶುಕ್ರವಾರ ಆದರೂ ಸ್ವಾತಿ ನಕ್ಷತ್ರದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾ ಇದ್ದಾಳೆ. ಅದಕ್ಕಾಗಿ ಎರಡನೇ ಶುಕ್ರವಾರ ಆದ್ರೂ ಶ್ರಾವಣ ಶುಕ್ರವಾರ ತುಂಬಿದ ಶುಕ್ರವಾರ ಅಂತ ಹೇಳ್ತೀವಿ. ಪೂರ್ಣ ಶುಭ ಫಲವನ್ನು ತಂದುಕೊಡುವಂಥದ್ದು ಈ ದಿನ ನಿಮಗೆ ಪೂಜೆಯನ್ನು ಮಾಡಲಿಕ್ಕೆ. ಮುಂದಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ರಂಗೋಲಿಯನ್ನು ಹೇಳ್ಕೊಡ್ತೀನಿ, ಪೂಜಾ ವಿವರವನ್ನು ಹೇಳ್ಕೊಡ್ತೀನಿ. ಆ ದಿನ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಎರಡನೇ ಶುಕ್ರವಾರ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂಥೇಳಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.